ಮೈಸೂರು ಬೆಂಗಳೂರಿಂದ ಮೈಸೂರು ಚಲೋ ಪಾದಯಾತ್ರೆನ ಹಮ್ಮಿಕೊಂಡಿತ್ತು. ಎರಡು ಪಕ್ಷದ ಕಾರ್ಯಕರ್ತರುಗಳು ಲಕ್ಷಾಂತರ ಜನ ಭಾಗವಹಿಸಿದ್ದಾರೆ. ಸಿದ್ದರಾಮಯ್ಯನವರು ರಾಜೀನಾಮೆಗೆ ಒತ್ತಾಯಿಸಿ ಹೋರಾಟ ಮಾಡಿದ್ದಾರೆ ಎರಡು ಪಕ್ಷದವರು. ಅದನ್ನ ಕಾದ್ ನೋಡ್ಬೇಕಾಗಿದೆ.
ಸಮಾರಂಭ ಸಮಾರಂಭದಲ್ಲಿದ್ದೀರಿ, ಏನ್ ಹೇಳಕ್ ಬಯಸ್ತೀರಾ ಸರ್?
ಹಾ, ಇವತ್ತು ಈ ಹಗರಣದ ಬಗ್ಗೆ ಕಾಂಗ್ರೆಸ್ನವರು ಮಾಡಿದಂಥ ಹಗರಣಗಳ ಬಗ್ಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಈಗಾಗಲೇ ಒಂದು ವಾರದಿಂದ ಮೈಸೂರು ಬೆಂಗಳೂರಿಂದ ಮೈಸೂರು ಚಲೋ ಪಾದಯಾತ್ರೆನ ಹಮ್ಮಿಕೊಂಡಿತ್ತು. ಇವತ್ತು ಕೊನೆಯ ದಿನ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭಕ್ಕೆ ಎರಡು ಪಕ್ಷದ ಕಾರ್ಯಕರ್ತರುಗಳು ಲಕ್ಷಾಂತರ ಜನ ಭಾಗವಹಿಸಿದ್ದಾರೆ. ಹಾಗೂ ಕಾಂಗ್ರೆಸ್ ಭ್ರಷ್ಟಾಚಾರಗಳ ವಿರುದ್ಧವಾಗಿ ಹೋರಾಟ ಮಾಡ್ಕೊ ಮಾಡ್ಕೊಂಡು ಬಂದಿದ್ದಾರೆ ವಾರದಿಂದ. ಇವತ್ತು ಅದು ಕೊನೆಯ ಕೊನೆಯ ಹಂತವಾಗಿದೆ. ಕಾದು ನೋಡಬೇಕಾಗಿದೆ. ಸಿದ್ದರಾಮಯ್ಯನವರು ರಾಜೀನಾಮೆಗೆ ಒತ್ತಾಯಿಸಿ ಹೋರಾಟ ಮಾಡಿದ್ದಾರೆ ಎರಡು ಪಕ್ಷದವರು. ಅದನ್ನ ಕಾದು ನೋಡ್ಬೇಕಾಗಿದೆ.
ಸರ್, ನಿನ್ನೆ ಸಿದ್ದರಾಮಯ್ಯ
ಇರೋದೊಂದು ಮನೆ ಇಲ್ಲ ಅಂದಾನೆ ಇವೆಲ್ಲ ಹೋರಾಟ ಮಾಡ್ತಾ ಇದ್ದಾರ. ಮನೆಯಲ್ದಂಗೆ ಯಾರೂ ಇರೋದಿಲ್ಲ. ಎಲ್ಲ ಪ್ರೂಫ್ ಇರೋದಕ್ಕೆ ಇವತ್ತು ವಾರದಿಂದ ಪಾದಯಾತ್ರೆ ಎರಡು ಪಕ್ಷದವ್ರು ಮಾಡ್ತಾ ಇರೋದು.
ಆಮೇಲೆ ಇನ್ನೊಂದು ಸ್ಟೇಟ್ಮೆಂಟ್ ಹೇಳಿದ್ರು ಸರ್, ಇನ್ನೊಂದು ಸ್ಟೇಟ್ಮೆಂಟ್ ಹೇಳಿದ್ರು,
ತಮ್ಮ ಹೆಸರು, ಊರು ಸರ್?
ಹಾ,
ನಮಗೆ ಉಂಡಾಕೆ ತಿನ್ನಕ್ಕೆ ದುಡ್ಡಿತ್ತು ಎಂಬತ್ಮೂರಲ್ಲಿ ಊರವ್ರು.
ಆಗಿನ ಕಾಲ ಹಂಗಿತ್ತು. ಇವತ್ತು ಇವ್ರು ಗೆಲ್ಬೇಕಾದ್ರೆ it cut ಮಾಡೋರು ಅಂತ ಅವ್ರಿಗೆ ಗೊತ್ತಿರುತ್ತೆ. ಆಗಿನ ಕಾಲ ಹಂಗಿತ್ತು.
ತಮ್ಮ ಹೆಸರು, ಊರು?
ನನ್ನ ಹೆಸರು ಕೆ ಬಿ ಮಹಾದೇವಯ್ಯ, ಯಲಹಂಕ ಕ್ಷೇತ್ರ. ನಾನು ಮಾಜಿ ಪಂಚಾಯತಿ ಅಧ್ಯಕ್ಷನು, ಜೆ ಡಿ ಎಸ್ ಮುಖಂಡ, ಕುಮಾರಸ್ವಾಮಿ ಅಭಿಮಾನಿ.